ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳಲ್ಲಿ ಹೇಳ್ತಾ ಇದ್ದಾರೆ, ಮಾಧ್ಯಮದಲ್ಲಿ ಓಡಾಡ್ತಾ ಇದೆ. ಸೊ ಐದು ಒಂದು ವಸ್ತುಗಳು ಇನ್ಮೇಲಿಂದ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ Anna Bhagya ಯೋಜನೆ ಅಡಿಯಲ್ಲಿ, ಓಕೆನಾ? ಸೊ ಈಗ ಹತ್ತು ಕೆ ಜಿ ಅಕ್ಕಿ ಕೊಡಬೇಕಾಗಿತ್ತು, ಅದರಲ್ಲಿ ಐದು ಕೆ ಜಿ ಅಕ್ಕಿ ಕೊಟ್ಬಿಟ್ಟು ಇನ್ನು ಉಳಿದಂತಹ ಐದು ಕೆ ಜಿ ಬದಲಾಗಿ ಹಣವನ್ನು ಕೊಡ್ತಾ ಇದ್ರು. ಸೊ ಒಂದು ಹಣದ ಬದಲಾಗಿನೇ ಇನ್ನು ಅಕ್ಕಿ ಕೊಡಬೇಕಾ ಅಥವಾ ಈ ಒಂದು ಐದು ಐಟಮ್ಸ್ಗಳನ್ನು ಕೊಡಬೇಕಾ ಅನ್ನುವಂಥದ್ದು ಈಗ ಚರ್ಚೆ ನಡೀತಾ ಇರುವಂಥದ್ದು. ಸೊ ವೀಕ್ಷಕರೇ, ಒಂದು ಕ್ಲಿಯರಿಟಿ ಇರಲಿ ನಿಮಗೆ, ಐದು ವಸ್ತುಗಳಲ್ಲ, ಅದು ಮೂರು ವಸ್ತುಗಳು, ಮೂರೇ ಮೂರು ವಸ್ತುಗಳನ್ನು ನಿಮಗೆ ರಾಜ್ಯ ಸರ್ಕಾರ ಕೊಡುವಂಥ ಒಂದು ಕೆಲಸವನ್ನು ಮಾಡುತ್ತೆ. ಸೊ ಅದು ನಿಮ್ಮ ಒಂದು ನಿರ್ಧಾರದ ಮೇಲೆ ನಿಂತಿದೆ. ಒಂದು ಸರ್ವೆ ನಡೆಸ್ತಾ ಇದ್ದಾರೆ, ಒಂದು ಸರ್ವೆಯಲ್ಲಿ ನೀವು ಏನು ಮಾಡಬೇಕು, ಒಂದು ಓಟನ್ನು ಹಾಕಬೇಕು. ಯಾವ ರೀತಿಯಾಗಿ ಓಟ್ ಹಾಕ್ತಾರಲ್ಲ ಎಲೆಕ್ಷನ್ ಎಲೆಕ್ಷನ್ ಟೈಮ್ದಲ್ಲಿ, ನಿಮಗೆ ಈ ಒಂದು ಮೂರು ವಸ್ತುಗಳು ಬೇಕಾ ಅಥವಾ ಈ ಒಂದು ಹತ್ತು ಕೆ ಜಿ ಟೋಟಲ್ ಆಗಿ ಅಕ್ಕಿನೇ ಬೇಕಾ ಅನ್ನುವಂಥದ್ದನ್ನು ಸೊ ಕಮೆಂಟ್ ನೀವು ಏನು ಮಾಡಬೇಕು, ಅಲ್ಲಿ ಕಮೆಂಟ್ ಕೂಡ ನಮಗೆ ಮಾಡಿ, ಮತ್ತು ಅಲ್ಲಿ ನೀವು ನಿಮ್ಮ ನಿರ್ಧಾರವನ್ನು ಸ್ಪಷ್ಟನೆಯನ್ನು ಕೂಡ ಕೊಡಬೇಕಾಗತ್ತೆ. ಸೊ ಅದರ ಮೇರೆಗೆ ಸರ್ಕಾರ ಏನು ಮಾಡಬೇಕು ಅನ್ನುವಂಥದ್ದನ್ನು ನಿರ್ಧಾರವನ್ನು ಕೈಗೊಳ್ಳುತ್ತೆ. ವೀಕ್ಷಕರೇ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ Anna Bhagya ಯೋಜನೆಯಲ್ಲಿ ಸೊ ಏನೇನು ಚೇಂಜಸ್ ಆಗ್ತಾ ಇದೆ, ನಿಮಗೆ ಯಾವ ರೀತಿಯಾಗಿ ಅಕ್ಕಿ ದೊರೀತಾ ಇದೆಯಾ ಹತ್ತು ಕೆ ಜಿ ಟೋಟಲ್ ಆಗಿ, ಅಥವಾ ಇನ್ಮೇಲಿಂದ ಹಣನೇ ಕೊಡ್ತಾರಾ, ಈಗ ಹೇಗೆ ನಡೀತಾ ಇದೆ ಅದೇ ರೀತಿಯಾಗಿ ನಡೆಯುತ್ತಾ, ಅಥವಾ ಮೂರು ಐಟಮ್ಸ್ಗಳನ್ನು ಕೊಡ್ತಾರಾ, ಸೊ ಎಲ್ಲನೂ ಕೂಡ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಈಗ ಅರ್ಧಂಬರ್ಧ ಅರ್ಥ ಆಗಿರ್ಬೇಕು ನಿಮಗೆ, ಆದರೆ ಫುಲ್ ಕನ್ಫ್ಯೂಷನ್ ಇರ್ತೀರಾ. ಸೊ ಟೋಟಲ್ ಆಗಿ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಮಾಹಿತಿಯನ್ನು ಪಿನ್ ಟು ಪಿನ್ ತಿಳಿಸ್ತಾ ಹೋಗ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡುವಂತಹ ಜವಾಬ್ದಾರಿ ನಿಮಗೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಬೇಗನೆ ನಮ್ಮ ಶ್ರಮಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಇಲ್ಲಿ ಪ್ರಜ್ವಲ್ ಜೋಶಿ ಅವರು ಕೇಂದ್ರದ ಸಚಿವರಾಗಿರ್ತಾರೆ ಆಹಾರದ. ಇವ್ರು ಯಾರಂತ ಕೇಳಬೇಡಿ. ಮತ್ತೆ ಇಲ್ಲಿ ಕೇಂದ್ರದ ಸಚಿವರಾದಂತಹ ಪ್ರಜ್ವಲ್ ಜೋಶಿ ಅವರು ಇವ್ರು ಏನ್ ಮಾಡ್ತಾರೆ, ಈಗ ಒಂದ್ ತಿಂಗಳ ಹಿಂದೆನೆ ನಮ್ಮ ಹತ್ರ ಅಕ್ಕಿ ಇದುವರೆಗೂ ಕೂಡ ಶಾರ್ಟೇಜ್ ಇತ್ತು, ಕಡಿಮೆ ಇತ್ತು. ಆದ್ರೆ ಈಗ ನಾವು ಅಕ್ಕಿಯನ್ನ ಖರೀದಿ ಮಾಡ್ಕೊಂಡಿದೀವಿ. ಸೊ ನಿಮಗೆ ಬೇಕಂದ್ರೆ ಪ್ರತಿ ಒಂದು ಕೆ ಜಿಗೂ ಕೂಡ ನಾವು ಇಪ್ಪತ್ತೆಂಟು ರೂಪಾಯಿದಂತೆ ನಿಮಗೆ ಒಂದು ಅಕ್ಕಿಯನ್ನ ಕೊಡ್ತೇವೆ. ಸೊ ನಿಮಗೆ ಎಷ್ಟು ಕೆ ಜಿ ಬೇಕು ಕೇಳ್ಬೋದು ಅಂತ ಪ್ರತಿಯೊಂದು ರಾಜ್ಯದವರಿಗೂ ಕೂಡ ಇಲ್ಲಿ ಮಾಹಿತಿಯನ್ನ ಹೊರಡಿಸಿದ್ರು. ನಮ್ಮ ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ರಾಜ್ಯಗಳಿದಾವೆ ನೋಡಿ. ಸೊ ಎಲ್ಲ ರಾಜ್ಯದವರು ಕೂಡ ಇಲ್ಲಿ ಅಕ್ಕಿಯನ್ನ ತಗೋಬಹುದಾಗಿತ್ತು. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಅಕ್ಕಿ ಶಾರ್ಟೇಜ್ ಇದೆ ಅಲ್ವಾ. ಈಗ ಹಣ ಕೇಳಿದ್ರೆ ಹಣ ಹೇಗ ಹೋಗುತ್ತೆ ಅಂದ್ರೆ, ಒಂದ್ ತಿಂಗಳದ ಅಮೌಂಟ್ ಹಾಕ್ತಾರೆ, ಇನ್ನೊಂದು ತಿಂಗಳದ ಪೆಂಡಿಂಗ್ ಉಳಿತಾರೆ, ಇನ್ನೊಂದು ತಿಂಗಳದ ಹಾಕಿ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಅದನ್ನು ಬಿಟ್ಟು ಬೇರೆ ಆಪ್ಷನ್ ಇರಲ್ಲ. ಸೊ ಅದಕ್ಕೋಸ್ಕರ ಈಗ ಒಳ್ಳೆ ಆಪ್ಷನ್ ಏನಪ್ಪಾ ಅಂದ್ರೆ, ಮೂರು ಐಟಮ್ಸ್ಗಳು ಸಿಗ್ಲಿ, ಅಥವಾ ಟೋಟಲ್ ಆಗಿ ಐದು ಕೆ ಜಿ ಅಕ್ಕಿ ಕೊಟ್ಟು ಐದು ಕೆ ಜಿ ಹಣ ಕೊಡ್ತಿದ್ರಲ್ಲ, ಆ ಒಂದು ಹಣದ ಬದಲಾಗಿ ಅಕ್ಕಿನೂ ಕೊಟ್ಟರು ನಡೆಯುತ್ತೆ. ಟೋಟಲ್ ಆಗಿ ಹತ್ತು ಕೆ ಜಿ ಬರಲಿ ಅಕ್ಕಿ, ಅಥವಾ ಐದು ಕೆ ಜಿ ಬದಲಾಗಿ ಐಟಮ್ಸ್ಗಳು ಸಿಗ್ಲಿ ಅಂತ ಅನ್ನುವಂಥದ್ದು ಈಗ ಮಾಹಿತಿ ಹೊರಡ್ತಾ ಇರುವಂಥದ್ದು ಆದಷ್ಟು ಮಾಧ್ಯಮಗಳಲ್ಲಿ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ಕಮೆಂಟಲ್ಲಿ ನೀವೇ ತಿಳಿಸ್ಬೇಕು ನನಗೆ. ಈಗ ಈ ಒಂದು ಕೆ ಎಚ್ ಮುನಿಯಪ್ಪನವರು ಚರ್ಚೆ ಮಾಡಿದ್ರು ಇಲ್ಲಿ ಪ್ರಜ್ವಲ್ ಜೋಶಿ ಅವರ ಹತ್ರ. ಪ್ರಜ್ವಲ್ ಜೋಶಿ ಅವರ ಹತ್ರ ಏನ್ ಚರ್ಚೆ ಮಾಡಿದ್ರಪ್ಪ ಅಂದ್ರೆ, ಸೊ ಈ ರೀತಿ ಪ್ರತಿ ವರ್ಷಕ್ಕೆ ಇಷ್ಟು ನಮ್ಮ ಹತ್ರ ಈಗ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣ ಅಕ್ಕಿಯನ್ನ ಕೊಡ್ತಾ ಇದೀವಿ, ಅಕ್ಕಿ ಬದಲಾಗಿ ಹಣ ಕೂಡ ಕೊಡ್ತಾ ಇದೀವಿ. ಸೊ ನಮ್ಮ ವರ್ಷದವರೆಗೆ ಎಷ್ಟು ಹತ್ತತ್ತೆ ಅನ್ನುವಂಥದ್ದನ್ನ ಕ್ಯಾಲ್ಕುಲೇಟ್ ಮಾಡಿದ್ದಾರೆ. ಪ್ರತಿ ತಿಂಗಳು ಕೂಡ ಎಷ್ಟು ಹತ್ತತ್ತೆ, ವರ್ಷಕ್ಕೆ ಎಷ್ಟು ಅಕ್ಕಿ ಹತ್ತತ್ತೆ ಅನ್ನುವಂಥದ್ದನ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ಸೊ ಅವ್ರ ಹತ್ರ ಖರೀದಿ ಮಾಡುವಂತಹ ಕೆಲಸವನ್ನ ಕೆ ಎಚ್ ಮುನಿಯಪ್ಪನವರು ಚರ್ಚೆ ಮಾಡಲಾಗಿದೆ. ಚರ್ಚೆ ಮಾಡಿಕೊಂಡು ಈಗ ಈ ಒಂದು ಇಪ್ಪತ್ತೆಂಟು ರೂಪಾಯಿದಂತೆ ಅಕ್ಕಿ ಕೊಟ್ರೆ ಸೊ ಎಷ್ಟಾಗತ್ತೆ ವೀಕ್ಷಕರೇ, ಐದು ಕೆ ಜಿಗೆ ಎಷ್ಟಾಗುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ನೀವೇ. ಸೊ ಅದೇ ರೀತಿಯಾಗಿ ಈಗ ಪ್ರತಿ ತಿಂಗಳು ಕೂಡ ಈ ಒಂದು ಅಕ್ಕಿಯನ್ನ ಕೊಡ್ತಾ ಹೋದ್ರೆ ಎಷ್ಟು ಅಕ್ಕಿ ಹತ್ತತ್ತೆ ನಮಗೆ. ಮತ್ತೆ ಅದೇ ರೀತಿಯಾಗಿ ಪ್ರತಿ ವರ್ಷಕ್ಕೆ ಅಂದ್ರೆ ಟೋಟಲ್ ಆಗಿ ಇವರು ಐದು ವರ್ಷದಂತೆ ಈ ಒಂದು ಸ್ಕೀಮ್ಸ್ಗಳನ್ನ ಜಾರಿ ಮಾಡಿರುವಂಥದ್ದು. ಸೊ ಐದು ವರ್ಷಕ್ಕೆ ಎಷ್ಟಾಗತ್ತೆ ಅನ್ನುವಂಥದ್ದನ್ನ ಇವರು ಚರ್ಚೆ ಮಾಡಿದಾರಂತೆ. ಅದು ಎಷ್ಟು ಹತ್ತತ್ತೆ ಅನ್ನುವಂಥದ್ದನ್ನ ಅವರಿಗೆ ಗೊತ್ತು, ಅದನ್ನ ಏನು ಹೊರಗಡೆ ಮಾಹಿತಿಯನ್ನ ಬಿಡುಗಡೆ ಮಾಡಿಲ್ಲ. ಇಲ್ಲಿ ನೋಡಿ, ಈಗ ಈ ಒಂದು ಇಪ್ಪತ್ತೆಂಟು ರೂಪಾಯಿದಂತೆ ಐದು ಕೆ ಜಿ ಅಕ್ಕಿಯನ್ನ ಈಗ ನಿಮಗೆ ಕೊಡ್ತಾ ಹೋದ್ರೆ ಇಪ್ಪತ್ತೆಂಟು ರೂಪಾಯಿದಂತೆ ಒಂದೂರ ನಲ್ವತ್ತು ರೂಪಾಯಿ ಆಗುತ್ತೆ. ಆದ್ರೆ ಅವರು ಸರ್ಕಾರದವರು ನಿಮಗೆ ಈಗ ಎಷ್ಟು ಕೊಡ್ತಾ ಇದ್ರು, ಒಂದೂರ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಕೊಡ್ತಾ ಇದ್ರು. ಆದ್ರೆ ನಿಮಗಿಂತ ಇಲ್ಲಿ ಸರ್ಕಾರ ಕೇಂದ್ರ ಸರ್ಕಾರದ ಬಳಿ ತೆಗೆದುಕೊಂಡ್ರೆ ಅಮೌಂಟ್ ಇದನ್ನ ಅಕ್ಕಿನೂ, ಸೊ ಇವರಿಗೆ ಆದಷ್ಟು ಇಲ್ಲಿ ಒಂದು ಮೂವತ್ತು ರೂಪಾಯಿನಾದ್ರೂ ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ಉಳಿಯುತ್ತೆ. ನಮ್ಮ ಒಂದು ರಾಜ್ಯದಲ್ಲಿ ಎಷ್ಟು ಜನರಿದ್ದಾರೆ ವಿಚಾರ ಮಾಡಿ, ಅಷ್ಟೆಲ್ಲರ ಜನರದು ಮೂವತ್ತು ಮೂವತ್ತು ರೂಪಾಯಿದಂತ ಉಳಿದ್ರೆ ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿಗೆ ಆದಷ್ಟು ಉಳಿತಾಯನೇ ಆಗತ್ತೆ ಅನ್ಬೋದು. ಸೊ ಅದಕ್ಕೋಸ್ಕರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು. ಸೊ ನಿಮಗೆ ಐದು ಕೆ ಜಿ ವಾಪಸ್ಸಾಗಿ ಅಕ್ಕಿನೇ ಕೊಡ್ತಾರೆ, ಟೋಟಲ್ ಆಗಿ ಹತ್ತು ಕೆ ಜಿ ಅಕ್ಕಿನೇ ಕೊಡ್ಬೋದು, ಅಥವಾ ಇನ್ನು ಐದು ಕೆ ಜಿ ಅಕ್ಕಿ ಬದಲಾಗಿ ಐಟಮ್ಸ್ಗಳನ್ನ ಕೂಡ ಕೊಡ್ಬೋದು. ಐದು ಕೆ ಜಿ ಅಕ್ಕಿ ಸಿಗತ್ತೆ, ನೆಕ್ಸ್ಟ್ ಮೂರು ಐಟಮ್ಸ್ಗಳು ಸಿಗತ್ತೆ. ಅದು ಐದು ಐಟಮ್ಸ್ಗಳು ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ, ಐದು ಐಟಮ್ಸ್ಗಳಲ್ಲ, ಅದು ಮೂರು ಐಟಮ್ಸ್ಗಳು. ಆ ಒಂದು ಮೂರು ಐಟಮ್ಸ್ಗಳು ಯಾವುವು ಅನ್ನುವಂಥದ್ದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಮೂರು ಐಟಮ್ಸ್ಗಳನ್ನ ಕೊಡ್ತಾರೆ. ಇದು ಈಗ ಸರ್ವೆ ಮೊದಲಿಗೆ ಒಂದು ಈಗಾಗಲೇ ನಡೆದಿತ್ತು, ಎರಡು ಮೂರು ತಿಂಗಳ ಹಿಂದೆ ಈ ಒಂದು ಸರ್ವೆ ನಡೆದಿತ್ತು. ಆ ಒಂದು ಸರ್ವೆನಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ನಮಗೆ ಅಕ್ಕಿನೇ ಕೊಡಿ ಅಂತ ಹೇಳಿದ್ರು. ಯಾಕಂದ್ರೆ ಈ ಒಂದು ದುಡ್ಡು ಬರಲ್ಲ, ಒಂದ್ ತಿಂಗಳು ಬಂದ್ರೆ ಎರಡು ತಿಂಗಳು ಪೆಂಡಿಂಗ್ ಏನೋ ಉಳಿಯುತ್ತೆ, ಮತ್ತೆ ಆ ಒಂದು ಅಮೌಂಟ್ ಹಾಕಿದ್ರೆ ಮತ್ತೆ ಎರಡು ತಿಂಗಳು ಪೆಂಡಿಂಗ್ ಉಳಿಸ್ತಾರೆ. ಸೊ ಈ ರೀತಿಯಾಗಿ ಅಮೌಂಟನ್ನು ಕ್ಲಿಯರ್ ಆಗಿ ಹಾಕ್ತಾ ಇಲ್ಲ. ಅದ್ರ ಬಗ್ಗೆ ಬದಲಾಗಿ ನಮ್ಗೆ ಅಕ್ಕಿನೇ ಸಿಕ್ಕಿದ್ರೆ ಒಳ್ಳೇದಲ್ವಾ. ನಾವು ಡೈರೆಕ್ಟಾಗಿ ನ್ಯಾಯಬೆಲೆ ಅಂಗಡಿಗೆ ಹೋದಿವಿ ಅಂದ್ರೆ ಸೊ ಅಲ್ಲಿ ಡೈರೆಕ್ಟಾಗಿ ನಮಗೆ ಸಿಗಬೇಕಾಗಿರೋದು ಸಿಕ್ಬಿಡತ್ತೆ. ಸೊ ಈ ರೀತಿಯಾಗಿ ನಮಗೆ ಅಮೌಂಟ್ ಬರಲಿ ಬರಲಿ ಅಂತ ಕಾಯಿ ಕೂತ್ಕೊಂಡಿರೋದು, ಅಕ್ಕಿನೂ ಕೂಡ ನಮಗೆ ಶಾರ್ಟೇಜ್ ಬೀಳೋದು, ಇಲ್ಲಿ ಏನಾದರೂ ಹಣ ಬಂದರೆ ನಾವು ಅಕ್ಕಿ ತಗೊಳ್ಳಿಕ್ಕೆ ಬರುತ್ತೆ ಅಂತ ಅನ್ಕೊಂಡು ಕುಂತಿರ್ತೀವಿ, ನಮಗೆ ಹಣನೇ ಬರಲ್ಲ, ಅಥವಾ ನಮಗೆ ಅಕ್ಕಿ ಶಾರ್ಟೇಜ್ ಬೀಳ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿ ಪ್ರಾಬ್ಲಮ್ಸು ಸಾಕಷ್ಟು ಮಹಿಳೆಯರಿಗೆ ಈಗ ಒಂದು ರೇಷನ್ ಕಾರ್ಡ್ದಾರರಿಗೆ ಬೀಳ್ತಾ ಇರುವಂಥದ್ದು. ಅದಕ್ಕೋಸ್ಕರ ಈಗ ಟೋಟಲ್ ಆಗಿ ನಮಗೆ ಅಕ್ಕಿನೇ ಸಿಕ್ಕಿದ್ರೆ ಒಳ್ಳೇದಪ್ಪ ಅನ್ನುವಂಥದ್ದು ಎಲ್ಲರ ಅನಿಸಿಕೆ ಆಗಿರುವಂಥದ್ದು. ಅವಾಗ ನೈಂಟಿ ಟೂ ಪರ್ಸೆಂಟ್ ಆಲ್ಮೋಸ್ಟ್ ಅಕ್ಕಿನೇ ಬೇಕಂತ ಎಲ್ಲರೂ ಕೂಡ ಹೇಳಿದ್ರು. ಸೊ ಅಲ್ಲಿ ಸರ್ಕಾರ ಏನು ನಿರ್ಧಾರ ತೆಗೆದುಕೊಳ್ಳಿಲ್ಲ. ಯಾಕಪ್ಪ ಅಂದ್ರೆ ಅಕ್ಕಿನೇ ಇರಲಿಲ್ಲ, ಕೇಂದ್ರದ ಬಳಿ ಅಕ್ಕಿ ಇರಲಿಲ್ಲ, ರಾಜ್ಯದ ಸರ್ಕಾರದ ಬಳಿ ಅಕ್ಕಿ ಇರಲಿಲ್ಲ. ಬೇರೆ ರಾಜ್ಯಗಳಿಗೆ ಒಂದು ಕಲೆ ಕಾಂಟ್ಯಾಕ್ಟ್ ಮಾಡಿದಾಗ ಅಲ್ಲಿ ಕೂಡ ಅಕ್ಕಿ ಸಿಗುವಂತಹ ಒಂದು ಚಾನ್ಸಸ್ಸು ಕಡಿಮೆ ಆಯಿತು. ಸೊ ಅದಕ್ಕೋಸ್ಕರ ಇಷ್ಟೇ ಅಮೌಂಟ್ ಹಾಕ್ತಾ ಹೋಗ್ತಾ ಇದ್ರು. ಈಗ ಅಮೌಂಟ್ ಕೂಡ ಪೆಂಡಿಂಗ್ ಉಳಿದಿರುವಂಥದ್ದು ನಿಮ್ಗೆ ಗೊತ್ತಿರಬಹುದು. ಸುಮಾರು ಈಗ ಮೇದು ಆಲ್ಮೋಸ್ಟ್ ಅರ್ಧ ಮಂದಿಗೆ ಅರ್ಧ ಜನರಿಗೆ ಮಾತ್ರ ಹೋಗಿರುವಂಥದ್ದು. ಈಗ ಜೂನ್ ಜುಲೈದು ಕೂಡ ಅಮೌಂಟ್ ಹಾಕಿಲ್ಲ ಇದುವರೆಗೂ ಕೂಡ ಅಕ್ಕಿ Anna bhagya ಯೋಜನೆಯನ್ನ. ಅದೇ ರೀತಿಯಾಗಿ ಈಗ ಚರ್ಚೆ ಮಾಡಿದ ತಕ್ಷಣ ಈಗ ತಿಂಗಳಿಗೆ ಎಷ್ಟು ಹತ್ತತ್ತೆ, ವಾರ್ಷಿಕವಾಗಿ ಎಷ್ಟು ಹತ್ ಹತ್ತತ್ತೆ ಅನ್ನುವಂಥದ್ದು ಈಗ ಕೆ ಎಚ್ ಮುನಿಯಪ್ಪನವರು ಚರ್ಚೆ ಮಾಡಿಕೊಂಡು ಸೊ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಿಮ್ಮ ಹತ್ರ ಎಲ್ಲನೂ ಕೂಡ ಸರ್ವೆ ನಡೆಸ್ತಾರೆ. ಸರ್ವೆದಲ್ಲಿ ಯಾರು ಒಂದು ಎಷ್ಟು ವೋಟ್ ಹಾಕ್ತಾರೆ, ಈಗ ಹೆಚ್ಚಿಗೆ ಒಂದು ಫಿಫ್ಟಿ ಪರ್ಸೆಂಟಿಂದ ಹೆಚ್ಚು ಅಕ್ಕಿನೇ ಬೇಡ್ತಾರೆ ಅನಿಸ್ತಾ ಇದೆ. ಆಲ್ಮೋಸ್ಟು ಅಕ್ಕಿನೇ ಬೇಡದೆ ಆದರೆ ಅಥವಾ ಮೂರು ಐಟಮ್ಸ್ಗಳನ್ನು ಬೇಡಿ ನಡೆಯುತ್ತೆ. ಆದರೆ ನಿಮಗೆ ದುಡ್ಡು ಬೇಕಂತ ಯಾರು ಕೂಡ ಬೇಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಪರ್ಸನಲ್ ಆಗಿ ನನ್ನ ಕಡೆಯಿಂದ ರಿಕ್ವೆಸ್ಟು, ಯಾಕಂದರೆ ದುಡ್ಡು ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅಕ್ಕಿ ಮಾತ್ರ ನಿಮಗೆ ಹತ್ತು ಕೆ ಜಿ ಸಿಗ್ತಾ ಇರುತ್ತೆ ಅಥವಾ ಮೂರು ಐಟಮ್ಸ್ಗಳು ಕೂಡ ಸಿಗ್ತಾ ಇರುತ್ತೆ, ಓಕೆನಾ. ಸೊ ನಿಮಗೆ ಸಿಗುವಂತಹ ವಸ್ತುಗಳ ಬಗ್ಗೆ ಗಮನ ಹರಿಸಿ, ಅದು ಬಿಟ್ಟು ಈ ಒಂದು ಸಿಗದೇ ಇರುವಂತಹ ಹಣದ ಬಗ್ಗೆ ನೀವು ವಿಚಾರ ಮಾಡ್ತಾ ಕುಂತ್ರೆ ನಿಮಗೆ ಪ್ರಾಬ್ಲಮ್ ಆಗೋದು ಹೆಚ್ಚಿನ ಪ್ರಮಾಣದಲ್ಲಿ, ಓಕೆನಾ. ಸೊ ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ ಕೊಡ್ತಾ ಇದ್ದೀನಿ. ಸೊ ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಅಕ್ಕಿನೇ ಕೊಡಲಿ ಅಂತ ಬಯಸಿ ಅಥವಾ ಮೂರು ಐಟಮ್ಸ್ಗಳು ಸಿಗಲಿ ಅಂತ ಬಯಸಿ ವೀಕ್ಷಕರೇ. ಸೊ ನಂದಿಷ್ಟು ನಿಮಗೆ ಹೇಳಿಕೆ ಮಾಡೋದಿತ್ತು, ತಿಳಿಸ್ಕೊಡೋದಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಕೆ ಎಚ್ ಮುನಿಯಪ್ಪನವರು ಈ ರೀತಿಯಾಗಿ ಚರ್ಚೆ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಸೊ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಶ್ರಮಕ್ಕೆ ದಯವಿಟ್ಟು ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ ಕಣ್ರಿ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಂತ ಮಾಹಿತಿ ಸಿಗ್ತಾ ಇರುತ್ತೆ. ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡಿದ್ದೆ ಆದರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಫ್ರೆಂಡ್ಸ್.